ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ತುಂಬ ಮಳೆ ಬರ್ತಾಯಿದೆ. ಇವತ್ತು ಪಾಪ್ಕಾರ್ನ್ ಜೋಳ ಬೇಯಿಸೋಣ ಬನ್ನಿ. ನೋಡಿ, ಪಾಪ್ಕಾರ್ನ್ ಜೋಳ ತಂದಿದ್ದೆ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಬಿಡಿಸ್ಬಿಟ್ಟು ಬೇಯಾಕೋಣ. ಹೊರ್ಗಡೆ ಒಂದು ಗ್ಲಾಸ್ ಒಂದು ಇದು ಕಪ್ ಕೊಡ್ತಾರೆ, ಅದೇ 20 ರೂಪಾಯಿ ಕೊಡಬೇಕು. ಇದೊಂದು ಜೋಳ 10-15 ರೂಪಾಯಿಗೆ ಸಿಗುತ್ತೆ. ನೋಡಿ, ಒಂದು ಜೋಳ ಒಬ್ಬರಿಗೆ ಸಾಕಾಗಲ್ಲ, ಸಾಕಷ್ಟು ತಿಂದರೆ. ನೋಡಿ, ಇದೊಂದು ಸ್ವಲ್ಪ ಬೇಯಕ್ಕೆ ಹಾಕೋಣ ನೀರಲ್ಲಿ, ಸ್ವಲ್ಪ ಉಪ್ಪು ಹಾಕೋಣ. ನೋಡಿ, ಬೆಂದಿದೆ. ನೀರೆಲ್ಲ ಸೋಸ್ಬಿಟ್ಟು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕೋಣ. ಆಮೇಲೆ ಉಪ್ಪು ಹಾಕಿ ಸ್ವಲ್ಪ ಬಟರ್ ಹಾಕೋಣ. ನೋಡಿ, ನಾನು ಕಟ್ ಮಾಡಿ ಇಟ್ಟಿದ್ದೆ ಒಂಚೂರು ಬಟರು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮನೆಯಲ್ಲೇ ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತಿಂತಾರೆ. ಮಳೆಯೂ ಕೂಡ ಬರ್ತಾಯಿತ್ತು, ಹೊರಗಡೆ ಹೋಗಿ ತಿನ್ನೋಕ್ಕಾಗಲ್ಲ, ಅದಕ್ಕೆ ಮನೆಯಲ್ಲೇ ನಾನು ಮಾಡಿದೆ. ನೋಡಿ, ನನ್ನ ಮಗಳಿಗೆ ಕೊಡ್ತೀನಿ ಇವಾಗ, ತಿಂತಾಳೆ ಅವಳು. ತುಂಬ ಚೆನ್ನಾಗಿರುತ್ತೆ. ಅವರೂ ಇದೇ ಥರ ಮಾಡಿಕೊಡೋದು, ಹೊರಗಡೆ ನಾವು ತಂದು ತಿಂತೀವಲ್ಲ ಅದು. ನೋಡಿ, ಹೊರಗಡೆ ಮಳೆ ಬರ್ತಾಯಿದೆ, ಜೋರು ಮಳೆ ಬರ್ತಾಯಿತ್ತು ತುಂಬ. ಇವತ್ತು ವರಮಹಾಲಕ್ಷ್ಮಿ ಹಬ್ಬನೂ ಇದೆ. ಮಳೆ ಕೂಡ ಬರ್ತಾಯಿತ್ತು. ಸಂಜೆ 4 ಗಂಟೆಗೆ ಸ್ಟಾರ್ಟ್ ಆಯ್ತು, 5 ಗಂಟೆಗೆ ನಿಂತೋಯ್ತು ಮಳೆ. ನೋಡಿ, ಎಲ್ರಿಗೂ ಇಷ್ಟ ಆದರೆ ನೀವು ಮನೆಯಲ್ಲಿ ಪಾಪ್ಕಾರ್ನ್ ಮಾಡಿಕೊಡಿ ಮಕ್ಕಳಿಗೆ. ಎಲ್ರಿಗೂ ಬಾಯ್ ಬಾಯ್. ಎಲ್ಲರೂ subscribe ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಬಾಯ್ ಬಾಯ್.